ಶಿವನ ಆತ್ಮಲಿಂಗವಿರುವ ಪಂಚಕ್ಷೇತ್ರಗಳಲ್ಲಿ ಒಂದಾದ ಧಾರೇಶ್ವರದ ಧಾರಾನಾಥ ಸನ್ನಿಧಿಯಲ್ಲಿ ಶಿವರಾತ್ರಿ ಅತ್ಯಂತ ಸಡಗರ ಸಂಭ್ರಮದಿಂದ ನೆರವೇರಿತು. ಅಪಾರ ಸಂಖ್ಯೆಯ ಭಕ್ತರು ದೇವಾಲಯಕ್ಕೆ ಆಗಮಿಸಿ ಧಾರಾನಾಥನ ದರ್ಶನ ಪಡೆದರು.
ನಾಡಿನೆಲ್ಲೆಡೆ ಶಿವರಾತ್ರಿಯ ಸಂಭ್ರಮ. ಉತ್ತರ ಕನ್ನಡ ಜಿಲ್ಲೆಯ ಕುಮಟಾ ತಾಲೂಕಿನ ಧಾರೇಶ್ವರದ ಧಾರಾನಾಥ ದೇವಾಲಯದಲ್ಲಿ ಜನಸಾಗರವೇ ಹರಿದು ಬಂದಿತ್ತು. ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಧಾರಾನಾಥ ದೇವಾಲಯದಲ್ಲಿ ಬೆಳಿಗ್ಗೆಯಿಂದಲೇ ಭಕ್ತರಿಗೆ ಸರತಿ ಸಾಲಿನಲ್ಲಿ ಬಂದು ದೇವರ ದರ್ಶನಕ್ಕೆ ಅನುವು ಮಾಡಿಕೊಡಲಾಗಿತ್ತು. ಈ ವೇಳೆ ಧಾರಾನಾಥ ದೇವಾಲಯದ ಮೊಕ್ತೇಸರರಾದ ಲಕ್ಷ್ಮಣ್ ಪ್ರಭು ಅವರು ಮಾತನಾಡಿ, ಪ್ರತಿ ವರ್ಷ ಮಹಾಶಿವರಾತ್ರಿಯ ಪ್ರಯುಕ್ತ ಧಾರಾನಾಥ ದೇವಾಲಯದಲ್ಲಿ 15ರಿಂದ 20 ಸಾವಿರ ಜನರು ಧಾರಾನಾಥನ ದರ್ಶನ ಪಡೆಯುತ್ತಾರೆ. ಈ ಬಾರಿ ಅದಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಬಂದಿದ್ದಾರೆ. ಭಕ್ತರಿಗೆ ಮುಂಜಾನೆಯಿಂದಲೇ ದೇವರ ದರ್ಶನಕ್ಕೆ ಅನುವು ಮಾಡಲಾಗುತ್ತಿದೆ ಹಾಗೂ ಸರತಿ ಸಾಲಿನಲ್ಲಿ ಬರಲು ನೆರಳಿನ ವ್ಯವಸ್ಥೆ, ನೀರು ಹಾಗೂ ಪಾನಕದ ವ್ಯವಸ್ಥೆಯನ್ನ ಮಾಡಲಾಗಿದೆ. ಭಕ್ತರಿಗೆ ಯಾವುದೇ ತೊಂದರೆ ಆಗದಂತೆ ನೋಡಿಕೊಂಡಿದ್ದೇವೆ ಎಂದರು.
ಪ್ರತಿ ವರ್ಷ ನಮ್ಮ ಧಾರಾನಾಥ ದೇವಸ್ಥಾನದಲ್ಲಿ ಮಹಾಶಿವರಾತ್ರಿ ಟೈಮ್ನಲ್ಲಿ ಭಾಳ ಅಂದರೆ 15ರಿಂದ 20 ಸಾವಿರ ಜನ ಕೂಡ್ತಾರೆ. ಈ ವರ್ಷವೂ ನಮಗೆ ಕಂಡ್ರೆ ನನ್ನ ಅಂದಾಜು ಪ್ರಕಾರ 15-20 ಸಾವಿರ ಜನ ಕೂಡಲೇಬೇಕು. ಅಂದರೆ ಅಷ್ಟು ಜನ ಇದ್ದಾರೆ ಈಗ. ಅವ್ರಿಗೆ ಬಂದವರಿಗೆ ನಾವು ಯಾವುದೇ ತೊಂದರೆ ಆಗದಿದ್ದಂತೆ ಇಲ್ಲಿ ನೆರಳಿನ ವ್ಯವಸ್ಥೆ, ಕಡೆಗೆ ನೀರಿನ ವ್ಯವಸ್ಥೆ, ಪಾನಕದ ವ್ಯವಸ್ಥೆ ಎಲ್ಲ ಮಾಡ್ತೇವೆ. ನಮ್ಮ ದೇವಸ್ಥಾನ ವೈಶಿಷ್ಟ್ಯ ಏನು ಕೇಳಿದರೆ ಯಾವುದೇ ಜಾತಿ ಭೇದ ಇಲ್ಲ, ಲಿಂಗ ಭೇದ ಇಲ್ಲ. ಎಲ್ಲ ಜಾತಿ ನಮ್ಮ ಊರಿನವರು ಸಾಧಾರಣ ಒಂದು 70ರಿಂದ 80 ಜನ ಏನೂ ಒಂದು 5 ರೂಪಾಯಿ ನಮ್ಮ ತಗೊಳ್ಳದೆ 2-3 ದಿವಸ ದುಡಿತಾರೆ ಇಲ್ಲಿ. ಆದ್ದರಿಂದ ನಮ್ಮ ಈ ಶಿವರಾತ್ರಿ ಉತ್ಸವ ಏನು ಒಳ್ಳೆ ಎಲ್ಲ ಕಡೆ ನಡೆದಕ್ಕಿಂತ ಅಗದಿ ಒಳ್ಳೆಯ ರೀತಿಯಲ್ಲಿ ನಡೀತದೆ. ಬಾಕಿ ಬಂದು ಜನರು ಯಾವುದೇ ಒಂದು ಅಬ್ಜೆಕ್ಷನ್ ಇಲ್ಲದೆ, ಯಾವುದೇ ತಮ್ಮ ತೊಂದರೆ ಆಯಿತು ಇದಾಯಿತು ಅಂತ ಯಾವುದೂ ಇನ್ನುವರೆಗೆ ನಮ್ಮ ಹತ್ರ ಹೇಳ್ದಿಲ್ಲ. ಅವರು ಒಳ್ಳೆ ಖುಷಿಯಿಂದ ಬಂದ್ಕೊಂಡು ಪರಮಾತ್ಮನ ಅಭಿಷೇಕ ಪೂಜೆ ಎಲ್ಲ ಮಾಡ್ಕೊಂಡು ದೇವರ ಕೃಪೆಗೆ ಪಾತ್ರರಾಗ್ತಾ ಇದ್ದಾರೆ. ಈ ವರ್ಷ 3:30 ಗಂಟೆ ರಾತ್ರಿ ಚಾಲೂ ಮಾಡಿದ್ದು, ಸಾಧಾರಣ 11 ಗಂಟೆವರೆಗೆ ಇರ್ತದೆ ಇವತ್ತು.
ಶ್ರೀ ಧಾರಾನಾಥ ದೇವಸ್ಥಾನದ ಸಮಿತಿಯ ಅಧ್ಯಕ್ಷರಾದ ವಿಕೆ ಭಟ್ ಮಾತನಾಡಿ, ಧಾರಾನಾಥ ದೇವಾಲಯವು ಗೋಕರ್ಣ ಮಂಡಲದ ಪಂಚಕ್ಷೇತ್ರಗಳಲ್ಲಿ ಒಂದು ಪ್ರಸಿದ್ಧವಾದ ಸ್ಥಳ. ವರ್ಷದಿಂದ ವರ್ಷಕ್ಕೆ ಅಧಿಕ ಸಂಖ್ಯೆಯಲ್ಲಿ ಭಕ್ತಾದಿಗಳು ಈ ಕ್ಷೇತ್ರಕ್ಕೆ ಆಗಮಿಸುತ್ತಿದ್ದಾರೆ. ಶಿವರಾತ್ರಿಯ ಈ ದಿನ ವಿಶೇಷ ಪೂಜೆ, ಅಭಿಷೇಕ, ಅರ್ಚನೆಗಳು ನಡೆಯುತ್ತಿದ್ದು ಎಲ್ಲ ರೀತಿಯಿಂದಲೂ ಭಕ್ತರಿಗೆ ಅನುಕೂಲ ಮಾಡಲಾಗಿದೆ ಎಂದರು.
ಧಾರಾನಾಥ ದೇವಸ್ಥಾನ ಗೋಕರ್ಣ ಮಂಡಲದ ಪಂಚಕ್ಷೇತ್ರಗಳಲ್ಲಿ ಒಂದು ಪ್ರಸಿದ್ಧವಾದ ಸ್ಥಾನ. ಇದು ರಾಷ್ಟ್ರೀಯ ಹೆದ್ದಾರಿ ಕುಮಟಾ ಹೊನ್ನಾವರದ ಮಧ್ಯದಲ್ಲಿ ಇರುವುದರಿಂದ ಯಾತ್ರಿಕರಿಗೂ ಕೂಡ ತುಂಬ ರೋಡಿನ ಪಕ್ಕದಲ್ಲಿದ್ದರಿಂದ ಭಾಳ ಬಂದು ಹೋಗಲಿಕ್ಕೆ ಮತ್ತು ಯಾವುದೇ ಪಾರ್ಕಿಂಗಿಗಾಗಲಿ ಅಥವಾ ಇನ್ನಿತರ ಇಲ್ಲಿಯ ದರ್ಶನಕ್ಕಾಗಲಿ ಏನೂ ತೊಂದರೆ ಆಗ್ತಾ ಇಲ್ಲ. ಹೀಗಾಗಿ ಜನರು ವರ್ಷದಿಂದ ವರ್ಷಕ್ಕೆ ಜಾಸ್ತಿ ಬರ್ತಾ ಇರ್ತಾರೆ.
ಧಾರೇಶ್ವರ ಧಾರನಾಥನ ಸನ್ನಿಧಿಯಲ್ಲಿ ಇವತ್ತು ಮಹಾಶಿವರಾತ್ರಿಯ ಕಾರ್ಯಕ್ರಮದಲ್ಲಿ ಎಲ್ಲ ಭಕ್ತಾದಿಗಳು ಬೆಳಿಗ್ಗೆ ನಸಿಗೊಂದ 3 ಗಂಟೆಗೆ ಲೈನ್ ಸರತಿ ಸಾಲು ಶುರುವಾಗಿದೆ. ಅದರಲ್ಲೂ ವಿಶೇಷವಾಗಿ ಬಂದವರೆಲ್ಲರೂ ಕೂಡ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾ ಹೋಗ್ತಾ ಇದ್ದಾರೆ. ಯಾಕೆ ಅಂದರೆ ಇಲ್ಲಿಯ ವ್ಯವಸ್ಥೆ, ಇಲ್ಲಿನ ಶಿಸ್ತು, ಇಲ್ಲಿನ ಸ್ವಚ್ಛತೆ, ಇದರ ಬಗ್ಗೆ ತುಂಬ ಜನ ಬಂದವರು ಒಳ್ಳೆಯ ಕೆಲಸವನ್ನು ಮಾಡಿದ್ದೀರಿ, ಒಳ್ಳೆ ರೀತಿಯಿಂದ ಮಾಡಿದ್ದೀರಿ, ಬಂದಂಥ ತುಂಬ ಖುಷಿಯಾಗುತ್ತೆ ಇಲ್ಲಿ ಬರಲಿಕ್ಕೆ. ಯಾವುದೇ ರೀತಿಯ ತೊಂದರೆ ಇಲ್ಲ. ಮತ್ತು ಪ್ರತಿಯೊಂದು ಲೈನಲ್ಲಿ ನೀರಿನ ವ್ಯವಸ್ಥೆ ಇರ್ಬೋದು, ಮತ್ತು ನೆರಳಿನ ವ್ಯವಸ್ಥೆ ಇರ್ಬೋದು, ಪ್ರತಿಯೊಂದು ವ್ಯವಸ್ಥೆಯನ್ನು ದೇವಸ್ಥಾನ ಆಡಳಿತ ಮಂಡಳಿಯವರು ಒಳ್ಳೆ ರೀತಿಯಿಂದ ಇದನ್ನು ಎಲ್ಲ ಸಾರ್ವಜನಿಕರು ಜೊತೆಗೂಡಿ ಯಾವ ರೀತಿ ವ್ಯವಸ್ಥಿತವಾಗಿ ಮಾಡಬೇಕು ಹೇಳುವಂಥ ಅವರು ನಿಟ್ಟಿನಲ್ಲಿ ಇದ್ದರು. ಅದೆಲ್ಲರೂ ಅವರೆಲ್ಲ ಕರೆದು ಮಾತಾಡಿದ ಪ್ರಕಾರ ಅದೇ ರೀತಿ ಅದಕ್ಕೂ ತುಂಬ ಚೆನ್ನಾಗಿ ನಡೀತಾ ಇದೆ.
ಭಕ್ತರಾದ ಗಣಪತಿಯವರು ಮಾತನಾಡಿ, ಶಿವರಾತ್ರಿಯಂದು ಬೇರೆ ಬೇರೆ ಶಿವನ ಕ್ಷೇತ್ರಗಳಿಗೆ ಭೇಟಿ ನೀಡಿದ್ದೇವೆ. ಇಂದು ಶ್ರೀ ಧಾರಾನಾಥನ ದೇವಾಲಯಕ್ಕೆ ಭೇಟಿ ನೀಡಿದ್ದು ತುಂಬಾ ಸಂತೋಷ ಎನಿಸುತ್ತಿದೆ. ಸ್ವಚ್ಛತೆ, ಭಕ್ತಾದಿಗಳಿಗೆ ನೆರಳಿನ ವ್ಯವಸ್ಥೆ, ಕುಡಿಯುವ ನೀರು ಹಾಗೂ ಪಾನಕದ ವ್ಯವಸ್ಥೆಯನ್ನ ದೇವಸ್ಥಾನದ ಸಂಘಟನೆ ಅಚ್ಚುಕಟ್ಟಾಗಿ ಮಾಡಿದ್ದಾರೆ ಎಂದರು.
ಬೇರೆ ದೇವಸ್ಥಾನಕ್ಕೆ ಹೋಗ್ತಿದ್ವಿ, ಗೋಕರ್ಣ, ಯಾಣ ಎಲ್ಲ. ಇದು ಈ ಧಾರೇಶ್ವರಕ್ಕೆ ಇದು ಇವತ್ತು ಈ ಸಲ ಬರ್ತಿರೋದು. ಭಾಳ ಖುಷಿ ಆಗ್ತದೆ ಸರ್. ಒಳ್ಳೆ ಕ್ಲೀನ್ ಆ್ಯಂಡ್ ನೀಟಾಗಿ ಎಲ್ಲ, ಅದು ಲೈನಿಂದ ಬರೋದು, ಏನೇ ಒಂದು ದೂಕಾಟ ಆ ಥರದ್ದು ಏನೂ ಇಲ್ಲ ಇಲ್ಲಿ. ಮತ್ತು ಅಲ್ಲಿ ಒಂದು ಕಡೆ ನೋಡಿದ್ರೆ ಅದು ಇದೆಲ್ಲ ವ್ಯವಸ್ಥೆ ಮಾಡಿದ್ದಾರೆ ಕುಡಿಯೋಕ್ಕೆ, ಪಾನಕ ಎಲ್ಲ. ಖುಷಿ ಆಗ್ತದೆ, ನಮ್ಮ ಜನ ಒಳ್ಳೆ ಇದು ಮಾಡ್ತಾಯಿದ್ದಾರೆ. ಮತ್ತು ಈ ಧಾರೇಶ್ವರದ ದೇವಸ್ಥಾನ ಸಂಘಟನೆ ಮಾಡೋರು ಭಾಳ ಚೆನ್ನಾಗಿ ಮಾಡಿದ್ದಾರೆ ಇಲ್ಲಿ. ಇಲ್ಲಿ ಮಹಿಮೆನೇ ಬೇರೆ ಇದೆ. ಇಲ್ಲಿ ನಮ್ದವ್ರಿಗೆ ಯಾರಿಗೂ ಆ ದೇವ್ರ ಕೈಯೇ ಬಿಟ್ಟಿಲ್ಲ ಇನ್ನು. ನೀವು ಎಲ್ಲ ಒಂದ್ಸಲ ಬಂದು ವಿಸಿಟ್ ಮಾಡಿ, ಯಾವಾಗ ಟೈಮ್ ಸಿಗುತ್ತೆ, ಇದೇ ಟೈಮಿಗೆ ಬರ್ಬೇಕಂತೇನಿಲ್ಲ, ಯಾವಾಗ ಬೇಕಾದರೂ ಬಂದು ವಿಸಿಟ್ ಮಾಡಿ. ಒಳ್ಳೆ ಶಕ್ತಿ ಇದೆ ದೇವರು.
ಒಟ್ಟಾರೆ ಮಹಾಶಿವರಾತ್ರಿಯಂದು ಭಕ್ತರು ಹಣ್ಣು ಕಾಯಿ ಸಮರ್ಪಿಸಿ ಶಿವನನ್ನ ಭಕ್ತಿಯಿಂದ ಪೂಜಿಸಿ ತಮ್ಮ ಇಷ್ಟಾರ್ಥಗಳನ್ನ ಈಡೇರಿಸಲಿ ಎಂದು ಪ್ರಾರ್ಥಿಸಿಕೊಂಡರು. ವಿಸ್ಮಯ ನ್ಯೂಸ್, ನಾಗೇಶ್ ದೇವ್ಗಿ, ಕುಮಟಾ.